ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 3/4/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ನಿಕ್ಲ್ನ ಈ ಪೊಸ ವೃಕ್ಷ ಮಸ್ತ್ ಮಧುರವಾದುಂಡು. ಈ ಮಧುರ ವೃಕ್ಷಗು ಕೀಟೊಲು ಬೂರುಂಡು. ಕೀಟೊಲನೆ ಸಮಾಪ್ತಿ ಮಲ್ಪುನ ಕೀಟನಾಶಕ ಮನ್ಮನಾಭವಾದುಂಡು. ಪ್ರಶ್ನೆ: ಪಾಸ್ವಿತಾನರ್ ಆಪುನಂಚಿನ ವಿದ್ಯಾರ್ಥಿಲ್ನ ಚಿಹ್ನೆದಾದ? ಉತ್ತರ: ಅಕುಲು ಕೇವಲ ಒಂಜಿ ಸಬ್ಜೆಕ್ಟ್ ಅತ್ತು ಮಾತ ಸಬ್ಜೆಕ್ಟ್ದ ಮಿತ್ತ್ ಸಂಪೂರ್ಣ ಗಮನ ದೀಪೆರು. ಸ್ಥೂಲ ಸೇವೆದ ವಿಷಯಲ ಎಡ್ಡೆನೆ ಆದುಂಡು. ಮಸ್ತ್ ಜನಕ್ಕೂ ಸುಖ ತಿಕ್ಕುಂಡು. ಇಂದೆರ್ದೆ ಅಂಕಲು ಜಮಾ ಆಪುಂಡು. ಆಂಡ ಜೊತೆ ಜೊತೆಗೆ ಜ್ಞಾನಲ ಬೋಡು, ಬೊಕ್ಕ ನಡವಳಿಕೆಲ ಬೋಡು. ದೈವಿ ಗುಣತ ಮಿತ್ತ್ ಪೂರ್ಣ ಗಮನ ಒಪ್ಪಡು. ಜ್ಞಾನ ಯೋಗ ಸಂಪೂರ್ಣ ಆದುಪ್ಪುನಗನೆ ಪಾಸ್ವಿತಾನರ್ ಆಯರೆ ಸಾಧ್ಯ. ಗೀತೆ ಆರು ಎಂಕ್ಲೇನು ಬುರ್ದು ಪೋಪುಜೇರು. ಓಂ ಶಾಂತಿ. ಜೋಕ್ಲು ಎಂಚಿನ ಕೇಂಡೇರು? ಜೋಕ್ಲಿಗೇರ್ನೊಟ್ಟಿಗೆ ಮನಸ್ಸಾದುಂಡು? ಮಾರ್ಗದರ್ಶಕನೊಟ್ಟಿಗೆ. ಮಾರ್ಗದರ್ಶಕೆ ಎಂಚೆಂಚಿನ ತೊಜಿಪವೇರು? ಸ್ವರ್ಗಗು ಪೋಪುನ ಬಾಕಿಲ್ನ ತೊಜಿಪವೇರು. ಜೋಕ್ಲಿಗೆ ಪುದರ್ನು ಕೊಡ್ತೇರು. ಗೇಟ್ ವೇ ಟು ಹೆವೆನ್. ಸ್ವರ್ಗದ ಬಾಕಿಲು ಏಪ ದೆಪ್ಪುಂಡು? ಇತ್ತೆ ಅಂತೂ ನರಕವಾದುಂಡತ್ತೆ. ಸ್ವರ್ಗದ ಬಾಕಿಲ್ನ ಏರು ದೆಪ್ಪೇರು ಬೊಕ ಏಪ? ಇಂದಿನ ನಿಕುಲು ಜೋಕುಲೆ ತೆರಿಯೊಂದರು. ನಿಕ್ಲೆಗ್ ಸದಾ ಖುಷಿ ಇಪ್ಪುಂಡು. ಸ್ವರ್ಗಡು ಪೋಪುನ ಮಾರ್ಗೋಡು ನಿಕುಲು ತೆರಿಯೊಂದರು. ಮೇಳ ಪ್ರದರ್ಶನದ ಮೂಲಕ ನಿಕುಲು ಇಂದೆನ್ ತೋಜಿಪವರು. ಮೂಲತಃ ಮನುಷ್ಯರು ಸ್ವರ್ಗದ ದ್ವಾರಗು ಎಂಚ ಪೋಪೆರು ಪನ್ಪುನೇನು ನಿಕುಲು ತೋಜಿಪವರು. ನಿಕುಲು ಮಸ್ತ್ ಚಿತ್ರನು ಮಲ್ತದಾರು. ಬಾಬಾ ಪನ್ಪೆರು, ಇಂದು ಮಾತ ಚಿತ್ರೊಡೆಡ ಇಂಚಿನ ವಾ ಚಿತ್ರ ಉಂಡು ಒಯ್ದು ಇಂದು ಸ್ವರ್ಗಡು ಪೋಪುನ ದ್ವಾರವಾದುಂಡು ಪಂದು ಎಂಕುಲು ಏರೆಗ್ ಬೋಡಾಂಡಲ ತೆರಿಪವನಂಚೊಪ್ಪೊಡು. ಗೋಳದ ಚಿತ್ರೊಡು ಸ್ವರ್ಗಡು ಪೋಪುನ ದ್ವಾರ ಸಿದ್ಧ ಆದುಪ್ಪುಂಡು. ಇಂದುವೆ ಸರಿಯಾದುಂಡು. ಮಿತ್ತು ನರಕದ ಬಾಕಿಲುಂಡು, ಈ ಕಡೆ ಸ್ವರ್ಗದ ದ್ವಾರ ಉಂಡು. ಸಂಪೂರ್ಣ ಸ್ಪಷ್ಟವಾದುಂಡು. ಮುಲ್ಪೊರ್ದು ಮಾತ ಆತ್ಮಲು ಶಾಂತಿಧಾಮಗು ಬಲಿಪೆರು, ಕುಡ ಸ್ವರ್ಗಡು ಬರ್ಪೆರು. ಇಂದು ದ್ವಾರವಾದುಂಡು. ಇಡೀ ಚಿತ್ರೊಗುಲ ಚಕ್ರೊಗುಲ ದ್ವಾರ ಪಂದು ಪನ್ಪುಜೆರು. ಮಿತ್ತು ಒಲ್ಪ ಸಂಗಮ ಪಂದು ತೊಜ್ಪದೆರೋ ಅವು ಪೂರ್ಣ ದ್ವಾರವಾದುಂಡು. ಐರ್ದು ಆತ್ಮಲು ಪಿದೈಗ್ ಪೋಪುಂಡು, ಕುಡ ಪೊಸ ಪ್ರಪಂಚೊಡು ಬರ್ಪುಂಡು. ಒರಿನ ಮಾತ ಆತ್ಮಲು ಶಾಂತಿಧಾಮಡು ಉಪ್ಪೆರು. ಇಂದು ನರಕ ಬೊಕ್ಕ ಸ್ವರ್ಗ ಪಂದು ಐಟ್ ಮುಳ್ಳು ತೊಜ್ಪವೆರು. ಮಾತೆರ್ದಲ ಎಡ್ಡೆ ಮಸ್ತ್ ಪೊರ್ಲಾದ್ ತೆರಿಪದು ಕೊರ್ಪುನ ಚಿತ್ರ ಇಂದು ಆದುಂಡು. ಗೇಟ್ ವೇ ಟು ಹೆವೆನ್ ಇಂದು ಸಂಪೂರ್ಣ ಸ್ಪಷ್ಟವಾದುಂಡು. ಇಂದು ಬುದ್ಧಿರ್ದು ತೆರಿಯುನ ಪಾತೆರಾದುಂಡತ್ತೆ. ಮಸ್ತ್ ಧರ್ಮದ ವಿನಾಶ ಬೊಕ್ಕ ಒಂಜಿ ಧರ್ಮದ ಸ್ಥಾಪನೆಯಾದುಂಡು. ನಿಕುಲು ತೆರಿಯೊಂದರು ಎಂಕುಲು ಸುಖಧಾಮಡು ಪೋಪ. ಅಪಗ ಒರಿನ ಮಾತೆರ್ಲ ಶಾಂತಿಧಾಮಡು ಉಪ್ಪೆರು. ದ್ವಾರ ಅಂತೂ ಮಸ್ತ್ ಸ್ಪಷ್ಟವಾದುಂಡು. ಈ ಗೋಲನೆ ಮುಖ್ಯ ಚಿತ್ರವಾದುಂಡು. ಇಂದೆಟ್ ನರಕದ ದ್ವಾರ ಸ್ವರ್ಗದ ದ್ವಾರನು ಸ್ಪಷ್ಟವಾದ್ ತೋಜಿಪಾವೊಡಾಂಡ್. ಸ್ವರ್ಗದ ದ್ವಾರಡು ಕಲ್ಪದ ಪಿರವುಡು ಏರ್ ಪೋತೆರೋ ಅಕುಲೇ ಪೋಪೆರ್. ಒರಿನಕುಲು ಮಾತೆರ್ಲ ಶಾಂತಿದ ದ್ವಾರಡು ಪೋಪೆರ್. ನರಕದ ದ್ವಾರ ಮುಚ್ಚಿದ್ ಉಪ್ಪುಂಡು. ಶಾಂತಿ ಬೊಕ್ಕ ಸುಖದ ದ್ವಾರ ಓಪನ್ ಆಪುಂಡು. ಮಾತೆರ್ದಲ ಎಡ್ಡೆ ಚಿತ್ರ ಇಂದು ಆದುಂಡು. ಬಾಬಾ ಏಪಲ ಪನ್ಪೆರ್ ತ್ರಿಮೂರ್ತಿ ಗೋಳ ಬೊಕ್ಕ ಈ ಚಕ್ರದ ಚಿತ್ರ ಮಸ್ತ್ ಎಡ್ಡೆ ಆದುಂಡು. ಏರೇ ಬತ್ತುಂಡಲ ಅಕ್ಲೆಗ್ ಸುರುಕು ಈ ಚಿತ್ರದ ಮಿತ್ತ್ ತೋಜಿಪಾಲೆ. ಇಂದು ಸ್ವರ್ಗಡ್ ಪೋಪುನ ಮಾರ್ಗವಾದುಂಡು. ಇಂದು ನರಕ, ಇಂದು ಸ್ವರ್ಗ. ಇತ್ತೆ ನರಕದ ವಿನಾಶ ಆವೊಂದುಂಡು. ಮುಕ್ತಿದ ದ್ವಾರ ದೆಪ್ಪುಂಡು. ಈ ಸಮಯಡ್ ಎಂಕುಲು ಸ್ವರ್ಗಗ್ ಪೋಪ. ಒರಿನಕುಲು ಮಾತೆರ್ಲ ಶಾಂತಿಧಾಮಡ್ ಪೋಪೆರ್. ಏತ್ ಸಹಜವಾದುಂಡು. ಮಾತೆರ್ಲ ಸ್ವರ್ಗದ ದ್ವಾರಡ್ ಪೋಪುಜೆರ್. ಅಲ್ಪಂತ ಈ ದೇವಿ ದೇವತೆಲ್ನ ರಾಜ್ಯನೇ ಇತ್ತುಂಡು. ನಿಕಲ್ನ ಬುದ್ಧಿಡುಂಡು ಎಂಕುಲು ಸ್ವರ್ಗದ ದ್ವಾರಡ್ ಪೋಯೆರೆ ಇತ್ತೆ ಯೋಗ್ಯ ಆದುಲ್ಲ. ಏತ್ ಓದುವರು ಬರೆಪರೋ ಆತ್ ನವಾಬರಾಪರ್. ಬಲ್ತೊಂದು ತಿರ್ಗೊಂದಿತ್ತುಂಡಲ ಹಾಲಾಪರ್. ಮಾತೆರ್ದಲ ಎಡ್ಡವು ಈ ಗೋಳದ ಚಿತ್ರವಾದುಂಡು. ಬುದ್ಧಿರ್ದ್ ತೆರಿಯುನಂಚಿನವು. ಒಂಜಿ ಬಾರಿ ಈ ಚಿತ್ರನ್ ತೂಯೆರಡ ಕುಡ ಬುದ್ಧಿಗ್ ಕೆಲಸ ಕೊರೊಡಾಪುಂಡು. ನಿಕುಲು ಜೋಕ್ಲೆಗ್ ಇಡೀ ದಿನ ಈ ವಿಚಾರಲು ನಡಪುಂಡು. ಇಂಚಿನ ವಾ ಚಿತ್ರ ಮುಖ್ಯ ಚಿತ್ರ ಉಪ್ಪುಂಡು. ಐರ್ದ್ ಎಂಕುಲು ಬೇತೆಕ್ಲೆಗ್ ಮಸ್ತ್ ಎಡ್ಡೆ ತೆರಿಪದ್ ಕೊರ್ಪುನಂಚಿನ ಉಪ್ಪೊಡು. ಗೇಟ್ ವೇ ಟು ಹೆವೆನ್ ಈ ಆಂಗ್ಲ ಶಬ್ದ ಮಸ್ತ್ ಎಡ್ಡೆ ಆದುಂಡು. ಇತ್ತೆಂತು ಮಸ್ತ್ ಭಾಷೆ ಆದ್ ಬುಡ್ತುಂಡು. ಹಿಂದಿ ಶಬ್ದ ಹಿಂದೂಸ್ತಾನ ಪನ್ಪುನೆರ್ದ್ ಬೈದುಂಡು. ಹಿಂದೂಸ್ತಾನ ಶಬ್ದ ಸರಿ ಇಜ್ಜಿ. ಇಂದೆತ ಪುದರ್ ಮೂಲ ಪುದರ್ ಭಾರತ ಪಂದಾದುಂಡು. ಭಾರತ ಖಂಡ ಪಂದ್ ಪನ್ಪೆರ್. ಈ ಗಲ್ಲಿದ ಪುದರ್ ಬದಲಾಪುಂಡು. ಆಂಡ ಖಂಡದ ಪುದರ್ ಬದಲಾಪುಂಡೆ. ಮಹಾಭಾರತ ಪನ್ಪುನ ಶಬ್ದ ಉಪ್ಪುನತ್ತೆ. ಮಾತೆಟ್ಲ ಭಾರತನೇ ನೆನಪು ಬರ್ಪುಂಡು. ಭಾರತ ಎನ್ನ ದೇಶ ಪಂದ್ ಪನ್ಪೆರ್. ಹಿಂದೂ ಧರ್ಮ ಪಂದ್ ಪನ್ಪುನೆರ್ದಾವರ ಭಾಷೆನ್ ಹಿಂದಿ ಪಂದ್ ದೀದ್ ಬುಡ್ತೆರ್. ಇಂದು ಸರಿ ಇಜ್ಜಿ. ಸತ್ಯಯುಗಟು ಮಾತಲ ಸತ್ಯವಾದುಪ್ಪುಂಡು. ಸತ್ಯನು ಧಾರಣೆ ಮಲ್ಪುನವು, ಸತ್ಯನು ತಿನ್ಪುನವು, ಸತ್ಯನು ಪನ್ಪುನವು ಮಾತಲ ಸತ್ಯವಾದುಪ್ಪುಂಡು. ಮುಲ್ಪ ಮಾತಲ ಅಸತ್ಯವಾದುಂಡು. ಇತ್ತೆ ಈ ಗೇಟ್ ವೇ ಟು ಹೆವೆನ್ ಶಬ್ದ ಮಸ್ತ್ ಎಡ್ಡೆ ಆದುಂಡು. ನಡಪುಲೆ ಎಂಕುಲು ನಿಕ್ಲೆಗ್ ಸ್ವರ್ಗಗ್ ಪೋಪುನ ದ್ವಾರನ್ ತೆರಿಪವ. ಇತ್ತೆಂತು ಏತೊಂಜಿ ಭಾಷೆ ಆದ್ ಬುಡ್ತುಂಡು. ಬಾಬಾ ನಿಕುಲು ಜೋಕ್ಲೆಗ್ ಸದ್ಗತಿದ ಶ್ರೇಷ್ಠ ಮತನ್ ಕೊರ್ಪೆರ್. ಬಾಬಾ ಮತಗಾದೆ ಗಾಯನ ಉಂಡು. ಭಗವಂತನ ಗತಿ ಮತ ಬೊಕ್ಕ ಮತ ಭಿನ್ನವಾದುಂಡು ಪಂದ್. ಬಾಬಾ ಜೋಕ್ಲೆಗ್ ಏತ್ ಸಹಜವಾಯಿನ ಮತನ್ ಕೊರ್ಪೆರ್. ಭಗವಂತನ ಶ್ರೀಮತದ ಅನುಸಾರನೇ ನಿಕುಲು ನಡಪೊಡಾಪುಂಡು. ವೈದ್ಯರ್ನ ಮತದ ಲೆಕ್ಕ ನಡತದ ವೈದ್ಯರಾಪೆರ್. ಭಗವಂತನ ಮತದ ಲೆಕ್ಕ ನಡತದ ಭಗವಾನ್ ಭಗವತಿ ಆಪೆರ್. ಇಂದು ಭಗವಾನ್ ವಾಚವಾದುಂಡು. ಐನೆರ್ದವರ ಬಾಬಾ ತೆರಿಪದೆರ್. ಸುರುಕು ಭಗವಂತೆ ಪಂದ್ ಏರೆಗ್ ಪನೊಡಾಪುಂಡು ಪನ್ಪುನ ಶಬ್ದನು ಸಿದ್ಧ ಮಲ್ತದು ಸ್ವರ್ಗದ ಮಾಲೀಕರು ಅವಶ್ಯವಾದ ಭಗವಾನ್ ಭಗವತಿಯೇ ಆಪೆರ್. ಬ್ರಹ್ಮ ತತ್ವದಂತೂ ಎಂಚಿನಲ ಇಜ್ಜಿ. ಮುಲ್ಪನೆ ಸ್ವರ್ಗ ಮುಲ್ಪನೆ ನರಕವಾದುಂಡು. ಸ್ವರ್ಗ ನರಕ ರಡ್ಡುಲ ಭಿನ್ನವಾದುಂಡು. ಮನುಷ್ಯರ್ನ ಬುದ್ಧಿ ಸಂಪೂರ್ಣ ತಮೋ ಪ್ರಧಾನ ಆದ್ ಬುಡ್ತುಂಡು. ಎಂಚಿನಲ ತೆರಿಯೊಂದಿಜೆರ್.
ಸತ್ಯಯುಗಕ್ಕೂ ಲಕ್ಷಾಂತರ ವರ್ಷಲು ಪಂದ್ ಪಂಡ್ದ್ ಬುಡ್ತೆರ್. ಕಲಿಯುಗಕ್ಕೂ ನಲ್ಲ 40,000 ವರ್ಷಲುಂಡು ಪಂದ್ ಪಂಡ್ದ್ ಬುಡ್ತೆರ್. ಸಂಪೂರ್ಣ ಘೋರ ಅಂಧಕಾರಡುಲ್ಲೆರ್. ಇತ್ತೆ ನಿಕುಲು ಜೋಕುಲು ತೆರಿಯೊಂದರು ಬಾಬಾ ಎಂಕ್ಲೆನ್ ಸ್ವರ್ಗಗ್ ಲೆತೊಂದು ಪೋಯೆರೆ ಈತ್ ಗುಣವಂತಾದ್ ಮಲ್ಪೆರ್. ಮುಖ್ಯವಾದ್ ಇಂದುವೇ ಚಿಂತೆನ್ ದೀವೊನೊಡಾಪುಂಡು. ಎಂಕುಲು ಎಂಚ ಸತೋಪ್ರಧಾನ ಆದುಪ್ಪುನವು ಬಾಬಾ ತೆರಿಪದೆರ್. ಎನ್ನನ್ ಒರಿಯನ್ ನೆನಪು ಮಲ್ಪುಲೆ. ನಡತೊಂದು ತಿರ್ಗೊಂದು ಕೆಲಸ ಕಾರ್ಯವನ್ನು ಮಲ್ತೊಂದುಲ ಬುದ್ಧಿಡ್ ಇಂದು ನೆನಪುಪ್ಪಡ್. ಪ್ರಿಯತಮ ಪ್ರಿಯತಮಿಯರು ಕರ್ಮನು ಮಲ್ತೊಂದು ಮಲ್ಪೆರತ್ತೆ. ಭಕ್ತಿಡ್ಲ ಕೆಲಸ ಕಾರ್ಯವನ್ನು ಮಲ್ಪೆರು. ಆಂಡ ಬುದ್ಧಿಡ್ ಅಕಲ್ನ ನೆನಪುಪ್ಪುಂಡು. ನೆನಪು ಮಲ್ಪೆರೆಗಾದ್ ಮಾಲೆನ್ ಜಪ ಮಲ್ಪೆರು. ಬಾಬಾ ಸಹ ಪದೇ ಪದೇ ತೆರಿಪೆರು ಬಾಬಾ ಎನನ್ ನೆನಪು ಮಲ್ಪುಲೆ. ಆಂಡ ಸರ್ವವ್ಯಾಪಿ ಪಂದ್ ಪಂದ್ ಬುಡ್ಪೆರು ಪಂದಿತ್ತಂಡ ಕುಡ ಏನೇನು ನೆನಪು ಮಲ್ಪರು. ನಿಕುಲು ಏತೊಂಜಿ ನಾಸ್ತಿಕ ಆದ್ ಬುಡ್ತಾರು. ಬಾಬಾನೆ ತೆರಿಯೊಂದಿಜ್ಜಿ. ಓ ಭಗವಂತನೇ ಪಂದ್ ಪನ್ಪೆರು. ಆಂಡ ಆರ್ ಏರು ಪನ್ಪುನನೇ ತೆರಿಯೊಂದಿಜ್ಜೆರ್. ಓ ಗಾಡ್ ಫಾದರ್ ಪಂದ್ ಆತ್ಮನೇ ಪನ್ಪುನ. ಆಂಡ ಆತ್ಮ ಪಂಡದಾದ ಆತ್ಮ ಬೇತೆಯಾದುಂಡು. ಅಕ್ಲೆಗ್ ಪರಮ ಆತ್ಮ ಅರ್ಥಾತ್ ಸುಪ್ರೀಂ ಪಂದ್ ಪನ್ಪೆರು. ಶ್ರೇಷ್ಠಾತಿ ಶ್ರೇಷ್ಠ ಸುಪ್ರೀಂ ಸೋಲ್ ಪರಮಾತ್ಮ ಆದುಲ್ಲೆರ್. ಆತ್ಮದ ಜ್ಞಾನ ಉಪ್ಪುನಂಚಿನ ಮನುಷ್ಯರು ಒರಿಲ ಇಜ್ಜಿ. ಯಾನ್ ಆತ್ಮ ಆದುಲ್ಲ. ಇಂದು ಎನ್ನ ಶರೀರವಾದುಂಡು. ರಡ್ಡು ವಸ್ತುಲುಂಡತ್ತೆ. ಈ ಶರೀರ ಪಂಚತತ್ವದ ಆವೃತವಾದುಂಡು. ಆತ್ಮ ಅಂತೂ ಒಂಜಿ ಅವಿನಾಶಿ ಬಿಂದು ಆದುಂಡು. ಅವು ಒಯ್ದು ಆದುಪ್ಪು. ಈತಿ ಎಲ್ಯ ಬಿಂದು ಆದುಂಡು. ಸಾಧು ಸಂತ ಇಂಚಿನಕುಲು ಏರ್ಲಾ ಇಂದೆನ್ ತೆರಿಯೊಂದಿಜ್ಜೆರ್. ಈ ಬ್ರಹ್ಮ ಅಂತೂ ಮಸ್ತ್ ಜನ ಗುರುಕುಲೆನ್ ಮಲ್ತೊಂದೆರ್. ಆಂಡ ಏರ್ಲಾ ಸಹ ಇಂದೆನ್ ತೆರಿಪಾಯಿಜೆರ್. ಆತ್ಮ ಪಂಡದಾದ ಪರಮ ಪಿತ ಪರಮಾತ್ಮ ಏರು. ಕೇವಲ ಪರಮಾತ್ಮನ ತೆರಿಯೊಂದಿಜ್ಜಿಂದಿತ್ತಂಡ ಆತ್ಮನು ಸಹ ತೆರಿಯೊಂದಿಜ್ಜೆರ್. ಆತ್ಮನು ತೆರಿಯೊಂಡೆಡ ಪರಮಾತ್ಮನ ತಕ್ಷಣ ತೆರಿಯೊನೇರು. ಬಾಲೆನ್ ತೆರಿಯೊಂದು ತನ್ನ ಬಾಬನ ಅಪ್ಪನ ತೆರಿಯೊನಂದೆತ್ತಂಡ ನಡಪುನಾಂಡಲ ಇಂಚ. ನಿಕುಲಂತೂ ಇತ್ತೆ ಆತ್ಮ ಪಂಡದಾದ ಅವು ಒಲ್ಪ ಉಪ್ಪುಂಡು ಪನ್ಪುನ ಮಾತೆಲ್ಲ ತೆರಿಯೊಂದರು. ವೈದ್ಯರು ಸಹ ಈತೆನ್ ಮಾತ್ರ ತೆರಿಪವೆರು. ಅವು ಸೂಕ್ಷ್ಮವಾದುಂಡು. ಐನ್ ಈ ಕಣ್ಣುರ್ದು ತೂಯೆರೆ ಸಾಧ್ಯ ಇಜ್ಜಿ. ಬೊಕ್ಕ ಗ್ಲಾಸ್ಡೆ ಐನ್ ಬಂಧನ ಮಲ್ಪುನೆರ್ದಾವರ ತೂಯೆರೆ ಸಾಧ್ಯನೇ. ಪ್ರಪಂಚಡು ನಿಕಲ್ನ ಜ್ಞಾನ ಏರೆಗ್ಲ ಇಜ್ಜಿ. ನಿಕುಲು ತೆರಿಯೊಂದರ ಆತ್ಮ ಬಿಂದುವಾದುಂಡು, ಪರಮಾತ್ಮಲ ಬಿಂದುವಾದುಲ್ಲೆರ್. ಆಂಡ ಎಂಕುಲು ಆತ್ಮಲು ಪತಿತೆರ್ದು ಪಾವನ, ಪಾವನೆರ್ದು ಪತಿತಾದುಲ್ಲ. ಸತ್ಯಯುಗೊಟು ಪತಿತ ಆತ್ಮರುಪ್ಪುಜೆರ್. ಅಲ್ಪೊರ್ದು ಮಾತೆರ್ಲ ಪಾವನೆರೇ ಬರ್ಪೆರು. ಐರ್ದ್ ಬೊಕ್ಕ ಪತಿತಾಪೆರು. ಬಾಬಾ ಬತ್ತದು ಕೂಡ ಪಾವನಾದ್ ಮಲ್ಪೆರು. ಇಂದು ಮಸ್ತ್ ಸಹಜರ್ದುಲ ಸಹಜ ಪಾತೆರ ಆದುಂಡು. ನಿಕುಲು ತೆರಿಯೊಂದರು ಎಂಕುಲು ಆತ್ಮಲು 84 ಜನ್ಮದ ಚಕ್ರನ್ ತಿರ್ಗುದು ಇತ್ತೆ ತಮೋ ಪ್ರಧಾನ ಆದ್ ಬುಡ್ತ. ಎಂಕುಲು 84 ಜನ್ಮನು ಪಡೆಯೊಂದುಲ್ಲ. ಇಂದು ಒರಿಯನ ಪಾತೆರತ್. ಯಾನು ಬೇರೆಗ್ ಪಂಡ ಬ್ರಹ್ಮಗ್ ತೆರಿಪವೆ. ನಿಕುಲು ಕೇನೊಂದುಲ್ಲರು. ಯಾನು ಬೆರಡ ಪ್ರವೇಶ ಮಲ್ತದು ತೆರಿಪದು ಕೊರ್ಪೆ. ಇಂದು ರಥವಾದುಂಡು. ಬಾಬಾ ತೆರಿಪದ ಗೇಟ್ ವೇ ಟು ಹೆವೆನ್ ಪಂದ್ ಪುದರ್ ದೀವೊಡು. ಇಂದೆಟ್ಲ ತೆರಿಪವೊಡು. ಸತ್ಯಯುಗಟು ವಾ ದೇವಿ ದೇವತಾ ಧರ್ಮ ಇತ್ತುಂಡು ಅವು ಪ್ರಾಯಲೋಪ ಆದುಂಡು. ಏರೆಗ್ಲ ತೆರಿದಿಜ್ಜಿ. ಕ್ರಿಶ್ಚಿಯನ್ನೆರ್ಲ ಸಹ ಸುರುಕು ಸತ್ವಪ್ರಧಾನ ಆದಿತ್ತೆರ್. ಐದು ಬೊಕ್ಕ ಪುನರ್ಜನ್ಮನು ದೆತೊಂದು ದೆತೊಂದು ತಮೋ ಪ್ರಧಾನ ಆದುಪ್ಪೆರು. ವೃಕ್ಷ ಅವಶ್ಯವಾದ ಫಲತಾಪನು. ಇಂದು ವಿಭಿನ್ನ ಧರ್ಮದ ವೃಕ್ಷವಾದುಂಡು.
ವೃಕ್ಷದ ಲೆಕ್ಕೊರ್ದು ಬೊಕ್ಕ ಮಾತ ಧರ್ಮದಕುಲು ಕಡೆಟೆ ಬರ್ಪೆರ್. ಈ ನಾಟಕ ಮಲ್ತುದುಂಡು. ಏರೆಗಾಂಡಲ ಆಕಸ್ಮಿಕವಾದ್ ಸತ್ಯಯುಗೊಟ್ಟು ಬರ್ಪುನ ಅವಕಾಶ ತಿಕ್ಕುದು ಬುಡ್ತುಂಡು ಪಂದತ್. ಇಂದು ಅನಾದಿ ಗೊಬ್ಬು ಮಲ್ತುದುಂಡು. ಸತ್ಯಯುಗೊಟ್ಟು ಒಂಜೇ ಆದಿ ಸನಾತನ ಪ್ರಾಚೀನ ದೇವಿ ದೇವತಾ ಧರ್ಮ ಇತ್ತುಂಡು. ಇತ್ತೆ ನಿಕುಲು ಮಸ್ತ್ ಬುದ್ಧಿಡುಂಡು. ಎಂಕುಲು ಸೊರ್ಗೊಡು ಪೋಂದುಲ್ಲ, ಎಂಕುಲು ತಮೋ ಪ್ರಧಾನ ಆದಿತ್ತ, ಐರ್ದಾವರ ಇಲ್ಲಗ್ ಎಂಚ ಪೋಪ, ಸೊರ್ಗೊಗು ಎಂಚ ಪೋಪ ಪಂದ್ ಆತ್ಮ ಕೇನುಂಡು. ಐರ್ದಾವರ ಬಾಬಾ ಸತೋ ಪ್ರಧಾನ ಆಪುನ ಯುಕ್ತಿನ್ ತೆರಿಪದೆರ್. ಬಾಬಾ ತೆರಿಪೆರ್ ಎನನೆ ಪತಿತ ಪಾವನೆ ಪಂದ್ ಪನ್ಪೆರ್. ಇತ್ತೆ ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬನ ನೆನಪು ಮಲ್ಪುಲೆ. ಭಗವಾನ್ ವಾಚ ಬರೆತನತ್ತೆ. ಕ್ರೈಸ್ತಗ್ 3000 ವರ್ಷದ ಪಿರವುಡು ಭಾರತ ಸ್ವರ್ಗವಾದಿತ್ತುಂಡು ಪನ್ಪುನೆನ್ ಮಾತೆರ್ಲ ಪನೊಂದುಪ್ಪೆರ್. ಆಂಡ ಎಂಚಾಂಡ್ ಬೊಕ್ಕ ಒಲ್ಪ ಪೋಂಡು ಪನ್ಪುನೆನ್ ಏರ್ಲ ತೆರಿಯೊಂದಿಜ್ಜೆರ್. ನಿಕುಲಂತೂ ಮಸ್ತ್ ಎಡ್ಡೆ ತೆರಿಯೊಂದರ್. ಸುರುಕು ಇಂದು ಮಾತ ಪಾತೆರಲು ತೆರಿದಿಜ್ಜಂಡ್. ಆತ್ಮನೇ ಎಡ್ಡೆವು ಬೊಕ್ಕ ಹಾಲವು ಆಪುಂಡು ಪನ್ಪುನವು ಪ್ರಪಂಚಡ್ ಏರೆಗ್ಲ ತೆರಿದಿಜ್ಜಿ. ಮಾತ ಆತ್ಮಲು ಜೋಕ್ಲಾದುಲ್ಲೆರ್. ಬಾಬನ ನೆನಪು ಮಲ್ಪೆರ್. ಬಾಬಾ ಮಾತೆರ್ನ ಪ್ರಿಯತಮ ಆದುಲ್ಲೆರ್. ಮಾತೆರ್ಲ ಪ್ರಿಯತಮೆ ಆದುಲ್ಲೆರ್. ಇತ್ತೆ ನಿಕುಲು ಜೋಕುಲು ತೆರಿಯೊಂದರ್. ಆ ಪ್ರಿಯತಮೆ ಬೈದೆರ್. ಮಸ್ತ್ ಮಧುರ ಪ್ರಿಯತಮ ಆದುಲ್ಲೆರ್. ಇಜ್ಜಂದೆ ಪೋಂಡ ಮಾತೆರ್ಲ ಅರೆನ್ ದಾಯೆಗ್ ನೆನಪು ಮಲ್ಪೆರ್. ಬಾಯಿರ್ದ್ ಪರಮಾತ್ಮನ ಪುದರ್ ಬತ್ತದೇ ಉಪ್ಪುನಂಚಿನ ಮನುಷ್ಯರು ಏರ್ಲ ಬರಂದೆ ಉಪ್ಪುನಂಚಿನ ಮನುಷ್ಯರು ಏರ್ಲ ಇಜ್ಜಿ. ಕೇವಲ ಅರಿನ್ ತೆರಿಯೊಂದಿಜ್ಜೆರ್. ನಿಕ್ಲೆ ತೆರಿದಿನ ಆತ್ಮ ಅಶರೀರಿಯಾದುಂಡು. ಆತ್ಮಗುಲ ಪೂಜೆ ನಡತೊಂದುಂಡತ್ತೆ. ಎಂಕುಲೆ ಪೂಜ್ಯಾದಿತ್ತ ಕೂಡ ಎಂಕಲ್ನವೇ ಆತ್ಮಗು ಪೂಜೆ ಮಲ್ಪೆರೆ ಶುರು ಮಲ್ತ. ಭಲೆ ಪಿರವುದ ಜನ್ಮಡು ಬ್ರಾಹ್ಮಣ ಕುಲೊಟು ಜನ್ಮ ದೆತೊಂದುಪ್ಪ ಶ್ರೀನಾಥಗ್ ನೈವೇದ್ಯನ್ ದೀಪೆರ್. ಆಂಡ ತಿನ್ಪುನಂತು ಪೂಜಾರ್ನ ಇಂದು ಮಾತ ಭಕ್ತಿ ಮಾರ್ಗ ಆದುಂಡು. ನಿಕುಲು ಜೋಕುಲು ತೆರಿಯೊನೊಡಾಪುಂಡು. ಸ್ವರ್ಗದ ಬಾಕಿಲ್ನ್ ದೆಪ್ಪುನಕುಲು ಬಾಬಾದುಲ್ಲೆರ್. ಆಂಡ ಎಂಚ ದೆಪ್ಪೆರ್ ಪನ್ಪುನೆನ್ ತೆರಿಯುನವು ಎಂಚ? ಭಗವಾನ್ ವಾಚ ಉಂಡು ಪಂದಿತ್ತಂಡ ಅವಶ್ಯವಾದ ಭಗವಂತೆ ಶರೀರದ ಮೂಲಕ ಪಾತೆರ್ದುಪ್ಪಡತ್ತೆ. ಆತ್ಮನೇ ಶರೀರದ ಮೂಲಕ ಪಾತೆರುಂಡು ಕೇನುಂಡು. ಬೀಜ ಬೊಕ್ಕ ವೃಕ್ಷವಾದುಂಡು. ನಿಕುಲು ಜೋಕುಲು ತೆರಿಯೊಂದರು. ಇದು ಪೊಸ ವೃಕ್ಷವಾದುಂಡು. ನಿಧಾನ ನಿಧಾನವಾದ ವೃದ್ಧಿ ಪಡೆಪುಂಡು. ನಿಕಲ್ನ ಈ ಪೊಸ ವೃಕ್ಷಗು ಮಸ್ತ್ ಕೀಟಲು ಬೂರುಂಡು. ದೇಪಂಡ ಈ ಪೊಸ ವೃಕ್ಷ ಮಸ್ತ್ ಮಧುರವಾದುಂಡು. ಮಧುರ ವೃಕ್ಷಗು ಕೀಟಲು ಅತ್ತಂಡ ಇಂಚಿನಾಂಡಲೊಂಜಿ ತಾಗುಂಡು. ಕುಡ ಐಕ್ ಕೀಟನಾಶಕನು ಪಾಡುವೆರು. ಬಾಬಾ ಸಹ ಮನ್ಮನಾಭವ ಎಡ್ಡೆ ಕೀಟನಾಶಕನು ಕೊರ್ತೆರ್. ಮನ್ಮನಾಭವ ಆದೇ ಉಪ್ಪುನೆರ್ದಾವರ ಕೀಟಲು ತಿಂದು ಬುಡ್ಪುಂಡು. ಕೀಟಲು ಪತ್ತುದುಪ್ಪುನ ವಸ್ತು ವಾ ಕೆಲಸಗ್ ಬರ್ಪುಂಡು ಐನ್ ದಕ್ಕುವೆರ್. ಶ್ರೇಷ್ಠ ಪದವಿಡ್ ಕನಿಷ್ಠ ಪದವಿಡ್ ವ್ಯತ್ಯಾಸ ಉಪ್ಪುಂಡತ್ತೆ. ಮಧುರ ಜೋಕ್ಲೆಗ್ ತೆರಿಪಾವೊಂದುಪ್ಪೆರ್. ಜೋಕ್ಲೆ ಮಸ್ತ್ ಮಧುರಾತಿ ಮಧುರಾದ್ ಏರ್ನೊಟ್ಟಿಗೆ ಉಪ್ಪು ನೀರಾವೊಡ್ಚಿ ಕ್ಷೀರ ಖಂಡವಾದುಪ್ಪುಲೆ. ಸತ್ಯಯುಗೊಟ್ಟು ಪಿಲಿಲ ಮೇಕೆಲ ಸಹ ಕ್ಷೀರ ಖಂಡವಾದುಪ್ಪುಂಡು. ಐರ್ದಾವರ ಜೋಕುಲ ಸಹ ಕ್ಷೀರ ಖಂಡವಾದುಪ್ಪೊಡು. ಆಂಡ ಏರ್ನ ಅದೃಷ್ಟಡ್ ಉಪ್ಪುಜೋ ಅಕುಲು ಪುರುಷಾರ್ಥನ್ ದಾದ ಮಲ್ಪೆರ್, ಅನುತ್ತೀರ್ಣ ಆದ್ ಬುಡ್ಪೆರ್. ಶಿಕ್ಷಕರಂತೂ ಶ್ರೇಷ್ಠ ಅದೃಷ್ಟನು ರೂಪಿಸರೆ ಓದುವೆರ್. ಮಾತೆರೆಗ್ಲ ಓದವೆರ್. ಅಂತರೊನು ನಿಕುಲು ತೂಪರ್. ವಿದ್ಯಾರ್ಥಿಲು ತರಗತಿಡ್ ಏರ್ ವಾ ಸಬ್ಜೆಕ್ಟ್ ಬುದ್ಧಿವಂತ ಆದುಲ್ಲೆರ್ ಪಂದ್ ತೆರಿಯೊನೊಲಿ. ಮುಲ್ಪಲ ಅಂಚನೆ ಸ್ಥೂಲ ಸೇವೆದ ಸಬ್ಜೆಕ್ಟ್ ಉಂಡತ್ತೆ. ಎಂಚ ಭಂಡಾರಿನ ಸೇವೆರ್ದ್ ಮಸ್ತ್ ಜನಕ್ ಸುಖ ತಿಕ್ಕುಂಡು. ಮಾತೆರ್ಲ ಏತೊಂಜಿ ನೆನಪು ಮಲ್ಪೆರು. ಇಂದು ಅಂತೂ ಸರಿಯಾದುಂಡು. ಈ ಸಬ್ಜೆಕ್ಟ್ ರ್ದುಲ ಅಂಕೊಲು ತಿಕ್ಕುಂಡು. ಆಂಡ ಪಾಸ್ವಿತಾನರಾಯರೆ ಕೇವಲ ಒಂಜಿ ಸಬ್ಜೆಕ್ಟ್ ಡೇ ಅತ್ತು, ಮಾತ ಸಬ್ಜೆಕ್ಟ್ ಪೂರ್ಣ ಗಮನ ಕೊರಡಾಪುಂಡು. ಜ್ಞಾನಲ ಬೋಡು, ನಡವಳಿಕೆಲ ಬೋಡು, ದೈವಿ ಗುಣಕುಲ್ಲ ಉಪ್ಪೊಡು. ಗಮನ ದೀಪುನವು ಎಡ್ಡೆ ಆದುಂಡು. ಏರೇ ಭಂಡಾರಿದ ಕೈತಲ್ ಬತ್ತುಂಡಲ ಸಹ ಅಕ್ಲೆಗ್ ಪನ್ಲೆ ಮನ್ಮನಾಭವ. ಶಿವಬಾಬನ ನೆನಪು ಮಲ್ತರಡ ವಿಕರ್ಮಲು ವಿನಾಶ ಆಪುಂಡು. ಬೊಕ್ಕ ನಿಕುಲು ಸ್ವರ್ಗದ ಮಾಲೀಕ ಆದ್ ಬುಡ್ಪರು. ಬಾಬನ ನೆನಪು ಮಲ್ತೊಂದು ಬೇತೆಕ್ಲೆಗ್ಲ ಪರಿಚಯನ ಕೊರೊಂದುಪ್ಪುಲೆ. ಜ್ಞಾನ ಬೊಕ್ಕ ಯೋಗ ಉಪ್ಪೊಡು. ಮಸ್ತ್ ಸಹಜವಾದುಂಡು. ಮುಖ್ಯವಾಯಿನ ಪಾತ್ರನ ಇಂದು ಆದುಂಡು. ಅಂಧರಿಗೆ ಊರುಗೋಳಾವಡು. ಪ್ರದರ್ಶನಲ ಏರನಾಂಡಲ ಲೆತ್ತೊಂದು ಪೋಲೆ. ಎಂಕುಲು ನಿಕುಲೆಗ್ ಸ್ವರ್ಗದ ದ್ವಾರನ್ ತೋಜಿಪಾವ ಪಂದ್ ಪನ್ಲೆ. ಇಂದು ನರಕವಾದುಂಡು, ಇಂದು ಸ್ವರ್ಗವಾದುಂಡು. ಬಾಬಾ ತೆರಿಪೇರು ಎನನ್ ನೆನಪು ಮಲ್ಪುಲೆ, ಪವಿತ್ರ ಆಲೆ. ಅಪಗ ನಿಕುಲು ಪವಿತ್ರ ಪ್ರಪಂಚದ ಮಾಲೀಕ ಆದ್ ಬುಡ್ಪರು. ಮನ್ಮನಾಭವ ತಪ್ಪಂದೆ ನಿಕುಲೆಗ್ ಗೀತೆಯನ್ನು ತೆರಿಪವೆ. ಆಯ್ನೆರ್ದವರ ಬಾಬಾ ಚಿತ್ರವನ್ನು ಮಲ್ಪದೆರು. ಗೀತೆದ ಭಗವಂತೆ ಏರು? ಸ್ವರ್ಗದ ಬಾಕಿಲ್ನ ಏರು ದೆಪ್ಪೆರು? ಶಿವ ಬಾಬಾ ದೆಪ್ಪೆರು. ಕೃಷ್ಣಲ ಸಹ ಆ ದ್ವಾರೊಡು ನಡಪೆ. ಆಂಡ ಕೃಷ್ಣನ ಪುದರ್ನ ದೀದು ಬಿಡ್ತೇರು. ಮುಖ್ಯವಾಯಿನ ಇಂದು ರಡ್ಡು ಚಿತ್ರಳಾದುಂಡು. ಒರಿನ ಮಾತಲ ಸಾಮಾನ್ಯ ಚಿತ್ರ ಆದುಂಡು. ಜೋಕುಲು ಮಸ್ತ್ ಮಧುರ ಆದುಪ್ಪೊಡಾಪುಂಡು. ಪ್ರೀತಿರ್ದು ಪಾತೆರೊಡಾಪುಂಡು. ಮನಸ ವಾಚ ಕರ್ಮನ ಮಾತೆರೆಗ್ಲ ಸುಖ ಕೊರಡಾಪುಂಡು. ತೂಲೆ ಭಂಡಾರಿನ ಭೋಲಿದಾದಿ ಮಾತೆರ್ನಲ ಖುಷಿ ಪಡಿಸವೆರು. ಆಯ್ನೆರ್ದವರ ಅಕ್ಲೆಗಾದ್ ಮಾತೆರ್ಲ ಉಡುಗೊರೆನ್ ದೆತ್ತೊಂದು ಬರ್ಪೆರು. ಇಂದು ಸಹ ಸಬ್ಜೆಕ್ಟ್ ಆದುಂಡತೆ. ಉಡುಗೊರೆನ್ ದೆತ್ತೊಂದು ಬರ್ಪುನ ಬತ್ತದು ಕೊರ್ಪೆರು. ಇಂದೆಕ್ ಅಕುಲು ಯಾನ್ ನಿಕ್ಲೆರ್ದ್ ಎಂಚಿನ ದೆತೊನಡು ಬೊಕ್ಕ ನಿಕಲ್ನನೇ ನೆನಪು ಉಪ್ಪುಂಡು ಪಂದ್ ಪನ್ಪೆರು. ಶಿವಬಾಬನ ಭಂಡಾರರ್ದು ದೆತೊಂಡೆರ್ಡ ಎಂಕ್ಲೆಗ್ ಶಿವಬಾಬನ ನೆನಪೇ ಉಪ್ಪುಂಡು. ಎಡ್ಡೆವು. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ದಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ತಮ್ಮ ಶ್ರೇಷ್ಠ ಅದೃಷ್ಟವನ್ನು ರೂಪಿಸೇರೆ ಪರಸ್ಪರ ಮಸ್ತ್ ಮಸ್ತ್ ಕ್ಷೀರಖಂಡ ಮಧುರಾದುಪ್ಪೊಡಾಪುಂಡು. ಏಪಲ ಉಪ್ಪು ನೀರಾಯರ ಬಲ್ಲಿ ಮಾತಾ ವಿಷಯದ ಮಿತ್ತು ಪೂರ್ಣ ಗಮನ ದೀವಡಾಪುಂಡು. ರಡ್ಡು ಸದ್ಗತಿಗಾದ ಬಾಬನ ವಾ ಶ್ರೇಷ್ಠ ಮತ ತಿಕ್ಕುದುಂಡೋ ಐತ ಲೆಕ್ಕನ ನಡಪೊಡು. ಬೊಕ್ಕ ಮಾತೆರೆಗ್ಲ ಶ್ರೇಷ್ಠ ಮತವನ್ನು ತೆರಿಪಾಡಾಪುಂಡು. ಸ್ವರ್ಗಡು ಪೋಪುನ ಮಾರ್ಗನು ತೋಜಿಪಾಡಾಪುಂಡು. ವರದಾನ. ಪ್ರತಿ ಆತ್ಮಲಿಗೆ ಸಾಹಸ ಉಲ್ಲಾಸ ಕೊರ್ಪವನಂಚಿನ ದಯ ಹೃದಯ ವಿಶ್ವ ಕಲ್ಯಾಣಕಾರಿ ಭವ. ಏಪಲ ಸಹ ಬ್ರಾಹ್ಮಣ ಪರಿವಾರಡು ಒವ್ವೆ ಬಲಹೀನ ಆತ್ಮಲಿಗೆ ನಿಕುಲು ಬಲಹೀನ ಆದುಪ್ಪರು ಪಂದು ಪನಚ್ಚಿ. ನಿಕುಲು ದಯ ಹೃದಯಲು ವಿಶ್ವ ಕಲ್ಯಾಣಕಾರಿ ಜೋಕುಲ್ನ ಬಾಯಿರ್ದು ಸದಾ ಮಾತ ಆತ್ಮದ ಪ್ರತಿ ಶುಭವಾಯಿನ ಪಾದರಲೆ ಪಿದೈ ಬರಡಾಪುಂಡು. ಭರವಸಹೀನ ಆದ್ ಮಲ್ಪುನಂಚಿನಕ್ಲತ್ತು ಏರು ಏತೆ ಬಲಹೀನ ಆದುಪ್ಪು ಅಕ್ಲೆಗ್ ಸೂಚನೆ ಅತ್ತಂಡ ಶಿಕ್ಷಣವನ್ನು ಕೊರಡಾಪುಂಡು. ಕೊರಡಾಂಡ ಸುರುಕು ಸಮರ್ಥಾಲೆ ಐದು ಬೊಕ್ಕ ಶಿಕ್ಷಣ ಕೊರ್ಲೆ.
ಸುರುಕು ಧರಣಿದ ಮಿತ್ತ್ ಸಾಹಸ ಬೊಕ್ಕ ಉತ್ಸಾಹದ ನೇಗಿಲ್ನ್ ಗಿಡಪುಲೆ ಪಂಡ ನಾಯರ್ನ್ ಗಿಡಪಲೆ. ಐರ್ದ್ ಬೊಕ್ಕ ಬೀಜನ್ ಬಿತ್ತಲೆ. ಅಪಗ ಸಹಜವಾದ್ ಮಾತ ಬೀಜರ್ದ್ ಸಫಲ ಅತ್ತಂಡ ಫಲ ತಿಕ್ಕುಂಡು. ಇಂದೆರ್ದಾವರ ವಿಶ್ವ ಕಲ್ಯಾಣದ ಸೇವೆ ತೀವ್ರಗತಿರ್ದ್ ಆಪುಂಡು. ಸ್ಲೋಗನ್: ಬಾಬನ ಆಶೀರ್ವಾದ ದೆತೊನೊಂದು ಸದಾ ಜಿಂಜಿನಂಚಿನ ಅನುಭವ ಮಲ್ಪುಲೆ. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿದ ಸದಾ ವಿಜಯಾಲೆ. ಸದಾ ಪ್ರತಿ ಕರ್ಮ ಮಲ್ತೊಂದು ನಿಕ್ಲೆನ್ ಕರ್ಮಯೋಗಿ ಆತ್ಮ ಪಂದ್ ಅನುಭವ ಮಲ್ಪುಲೆ. ಒವ್ವೇ ಕರ್ಮ ಮಲ್ತೊಂದು ನೆನಪು ಮಲ್ಪೆರೆ ಸಾಧ್ಯ ಇಜ್ಜಿ. ಕರ್ಮ ಬೊಕ್ಕ ಯೋಗ ರಡ್ಡ್ ಕಂಬೈನ್ಡ್ ಆದುಪ್ಪಡು. ಎಂಚ ಒವ್ವೇ ಜೋಡಣೆ ಆದುಪ್ಪುನ ವಸ್ತುನು ಬೇತೆ ಮಲ್ಪೆರೆ ಸಾಧ್ಯ ಇಜ್ಜಿ, ಆ ರೀತಿ ಯೋಗಿ ಆದುಪ್ಪುಲೆ. ಅಚ್ಚ, ಓಂ ಶಾಂತಿ.